ಮಲಬದ್ಧತೆ ಎಂಬುದು ಸಾಮಾನ್ಯವಾಗಿ ಜೀರ್ಣಕ್ರಿಯೆಯ ಒಂದು ಸಮಸ್ಯೆಯಾಗಿರುತ್ತೆ. ಜೀರ್ಣಕ್ರಿಯೆ ಎಂಬುದು ಸರಿಯಾಗಿ ಆಗಲಿಲ್ಲ ಅಂತ ಅಂದರೆ ಮಲಬದ್ಧತೆ ಸಮಸ್ಯೆ ಅನ್ನೋದು ಕಾಡುತ್ತೆ. ಮಲಬದ್ಧತೆ ಸಮಸ್ಯೆಯಿಂದ ಸಾಕಷ್ಟು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಒಂದು ರೀತಿಯ ಆಯಾಸ, ಕಿರಿಕಿರಿ, ಯಾವುದೇ ರೀತಿಯ ಕೆಲಸಗಳಲ್ಲಿ ಆಸಕ್ತಿಯನ್ನು ಹೊಂದದೇ ಇರಬಹುದು. ಮಲಬದ್ಧತೆಯ ಸಮಸ್ಯೆ ಇದ್ದವರಿಗೆ ಒಂದೇ ಬಾರಿಗೆ ಮಲವನ್ನು ವಿಸರ್ಜನೆ ಮಾಡೋದಕ್ಕಾಗೋದಿಲ್ಲ, ಅಂದರೆ ಅವರ ಕರುಳನ್ನು ಖಾಲಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ ಮತ್ತು ಅವರ ಮಲವೂ ಕೂಡ ಗಟ್ಟಿಯಾಗಿ ಬರುತ್ತೆ. ಕೆಲವೊಮ್ಮೆ ಅವರಿಗೆ ಕಷ್ಟ ಕೂಡ ಆಗುತ್ತೆ. ಹಾಗಿದ್ದರೆ ಮಲಬದ್ಧತೆಯ ಸಮಸ್ಯೆ ಇದ್ದವರು ಯಾವ ರೀತಿಯ ಮನೆಮದ್ದುಗಳನ್ನು ಬಳಸಿ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Simple gruhini indu. ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಲಬದ್ಧತೆಯ ಸಮಸ್ಯೆಗೆ ಒಂದು ಉತ್ತಮವಾದಂಥ ರಿಸಲ್ಟ್ ಕೊಡುವಂತಹ ಮನೆಮದ್ದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಈ ಮನೆಮದ್ದನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ಲೋಟ ಬಿಸಿ ನೀರು. ತುಂಬ ಸುಡೋ ಥರ ತೊಗೋಬೇಡಿ, ಒಂದು ಸ್ವಲ್ಪ ಬಿಸಿ ಇರಲಿ, ಬೆಚ್ಚಗಿರುತ್ತಲ್ಲ ಅದಕ್ಕಿಂತ ಇನ್ನೊಂದು ಚೂರು ಸ್ವಲ್ಪ ಬಿಸಿನೇ ಇರಲಿ, ತುಂಬ ಸುಡೋ ಸುಡೋ ಥರ ಎಲ್ಲ ಬೇಡ. ಬಿಸಿ ನೀರಿನ ಜೊತೆಗೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ತುಪ್ಪ ನೀರಿನಲ್ಲಿ ಸಾಮಾನ್ಯವಾಗಿ ಕರಗೋದಿಲ್ಲ, ಈ ರೀತಿ ತೇಲ್ತಾ ಇರುತ್ತೆ. ಬಿಸಿ ನೀರಿನ ಜೊತೆ ತುಪ್ಪ ಹಾಕೋದ್ರಿಂದ ಇದರಲ್ಲಿ ಸ್ವಲ್ಪ ಜಿಡ್ಡಿನ ಅಂಶ ಕೂಡ ಇರುತ್ತೆ. ಈಗ ಹೊಟ್ಟೆಯಲ್ಲಿ ಮಲಬದ್ಧತೆ ಸಮಸ್ಯೆ ಉಂಟಾಗಿದೆ ಅಂತ ಅಂದರೆ ಅವರಿಗೆ ಮಲ ವಿಸರ್ಜನೆ ಮಾಡೋದಕ್ಕಾಗಲ್ಲ, ಮಲವೆಲ್ಲ ಗಟ್ಟಿಯಾಗ್ಬಿಟ್ಟಿರುತ್ತೆ. ಆ ರೀತಿ ಇದ್ದಾಗ ಈ ಮನೆಮದ್ದನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ, ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಗೆ ಪ್ರತಿದಿನ ಸೇವಿಸ್ತಾ ಬರಬೇಕು. ಬಿಸಿ ನೀರಿನ ಜೊತೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಮಿಶ್ರಣ ಮಾಡಿಕೊಂಡು ಕುಡಿತಾ ಬರಬೇಕು. ಕಾಲಕ್ರಮೇಣ ಈ ಒಂದು ಮ್ಯಾಜಿಕ್ ನೀರನ್ನು ಕುಡಿತಾ ಬಂದರೆ ನಿಮಗೇನು ಮಲಬದ್ಧತೆ ಸಮಸ್ಯೆ ಅನ್ನೋದು ಉಂಟಾಗಿರುತ್ತೆ, ತುಂಬ ದಿನದಿಂದ ನೀವು ಈ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಹೊಟ್ಟೆ ಹಿಂಡಿದಂಗಾಗುತ್ತೆ, ಸರಿಯಾಗಿ ಮೋಷನ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ, ತುಂಬಾ ಕಷ್ಟ ಆಗ್ತಿರುತ್ತೆ, ಕಿರಿಕಿರಿ, ಒಂದು ರೀತಿ ಸ್ಟ್ರೆಸ್ ಅನಿಸುತ್ತೆ, ಆಯಾಸ ಆಗುತ್ತೆ. ಅದೆಲ್ಲದಕ್ಕೂ ಕೂಡ ಈ ಒಂದು ಮ್ಯಾಜಿಕ್ ನೀರು ಪರಿಹಾರವನ್ನು ನೀಡುತ್ತೆ. ಮನೆ ಮದ್ದಿನಲ್ಲಿ ಬಹಳನೇ ಶಕ್ತಿ ಅನ್ನೋದಿರುತ್ತೆ, ಆದರೆ ಕಾಲಕ್ರಮೇಣ ಅದನ್ನು ನಾವು ತಗೊಳ್ತಾ ಬರಬೇಕು. ಹೋಗ್ತಾ ಹೋಗ್ತಾ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಮತ್ತು ಕರುಳಿನ ಆರೋಗ್ಯ ಕೂಡ ಸುಧಾರಿಸುತ್ತೆ. ಈ ನೀರನ್ನು ಕುಡಿಯೋದ್ರ ಜೊತೆಗೆ ಹೆಚ್ಚಿನ ಫೈಬರ್ ಅಂಶ ಇರುವಂತಹ ಆಹಾರವನ್ನು ಕೂಡ ಸೇವಿಸಿ, ಚೆನ್ನಾಗಿ ನೀರನ್ನು ಕೂಡ ಕುಡಿಯಿರಿ. ದೇಹ ನಿರ್ಜಲೀಕರಣಗೊಳ್ಳದಂತೆ ಕಾಳಜಿಯನ್ನು ಮಾಡಿ. ಈ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಮನೆಮದ್ದು ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ಈ ರೀತಿಯ ಮನೆಮದ್ದಿನ ವಿಡಿಯೋಗಳನ್ನು ನೋಡಲು ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you all.